ಪ್ರಿಯ ವೀಕ್ಷಕರೇ, ಶ್ರೀಗಂಧದ ತುಂಡುಗಳನ್ನ ಅಕ್ರಮವಾಗಿ ಸಂಗ್ರಹಿಸಿಟ್ಟಿದ್ದ ಆರೋಪಿ ಅಂದಾರ್. ಎಸ್, ಮನೆಯಲ್ಲಿ ಶ್ರೀಗಂಧದ ತುಂಡುಗಳನ್ನ ಅಕ್ರಮವಾಗಿ ಸಂಗ್ರಹಿಸಿಟ್ಟಿದ್ದ ಆರೋಪದಡಿ ಒಬ್ಬ ಆರೋಪಿಯನ್ನ ಮಾಲಿನ ಸಮೇತವಾಗಿ ಅರಣ್ಯ ಇಲಾಖೆಯ ಅಧಿಕಾರಿಗಳು ವಶಕ್ಕೆ ಪಡೆದು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ಅರಣ್ಯ ಇಲಾಖೆಯ ಅಧಿಕಾರಿ ಆನಂದ್ ಅವರಿಂದ ಅದ್ಭುತ ಕಾರ್ಯಾಚರಣೆ ನಡೆದಿದೆ. ಎಸ್, ತಾಲೂಕಿನ ಅಜ್ಜನಕಟ್ಟಿ ಗ್ರಾಮದ ಲಕ್ಷ್ಮಣ್ ಗೋಳಪ್ಪ ಮಾದರ್ ಎಂಬ ವ್ಯಕ್ತಿ ತನ್ನ ಮನೆಯಲ್ಲಿ ಯಾವುದೇ ದಾಖಲಾತಿಗಳಿಲ್ಲದೆ 27.60 ಕೆಜಿಯಷ್ಟು ಶ್ರೀಗಂಧದ ತುಂಡುಗಳನ್ನ ದಾಸ್ತಾನು ಮಾಡಿದ್ದ. ಮಾಹಿತಿ ತಿಳಿದು ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಪ್ರಭಾಕರ್ ಪ್ರಿಯದರ್ಶಿ, ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ವಾಸಿಂ ರಾಜ್ ತೇನಗಿ ಇವರ ಮಾರ್ಗದರ್ಶನದಲ್ಲಿ ದಾಳಿ ನಡೆಸಿ ಚೀಲದಲ್ಲಿ ತುಂಬಿಸಿದ್ದ ಶ್ರೀಗಂಧ ಪತ್ತೆಯಾಗಿದೆ ಎಂದು ದಾಳಿಯ ನೇತೃತ್ವ ವಹಿಸಿದ್ದ ವಲಯ ಅರಣ್ಯ ಅಧಿಕಾರಿ ಆನಂದ್ ಹೆಗಡೆಯವರು ತಿಳಿಸಿದ್ದಾರೆ. ಶುಕ್ರವಾರದಂದು ಬೆಳಗ್ಗೆ ಖಚಿತ ಮಾಹಿತಿಯ ಮೇರೆಗೆ ಈ ದಾಳಿ ನಡೆದಿದ್ದು, ದಾಳಿಯಲ್ಲಿ ಉಪ ವಲಯ ಅರಣ್ಯಾಧಿಕಾರಿಗಳಾದ ಹನುಮಂತ ಇಂಗಳಗಿ, ಎಂಎಚ್ ತೇಲಿ, ಸಾಗರ್ ಪಣಗುತ್ತಿ, ಹನುಮಂತ ಹಮ್ಮನ್ನವರ್, ಅಶೋಕ್ ಮಾಧುರಿ, ಗಸ್ತು ಅರಣ್ಯ ಪಾಲಕರಾದ ರಾಯಪ್ಪ ಕೆಂಪಶಿವನ್ನವರ್, ಮಾಂತೇಶ್ ಜಾಮುನಿ, ಸಂಜು ನಾಯಕ್, ವೀರಭದ್ರಯ್ಯ ಮಠಪತಿ, ಹನುಮಂತ ಕುರಬೇಟ್, ಗೀತಾ ಮಲ್ಲಿಮಾರ್ ಮತ್ತು ಇನ್ನು ಅನೇಕ ಸಿಬ್ಬಂದಿಗಳು ಈ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ್ರು. ದಾಳಿಯ ಸಂದರ್ಭದಲ್ಲಿ ಆರೋಪಿ ಲಕ್ಷ್ಮಣ್ ಗೋಳಪ್ಪ ಮಾದರ್ ಎಂಬಾತನನ್ನು ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಆದರೆ ಇನ್ನುಳಿದ ಆರೋಪಿತರಾದ ಕರೆಪ್ಪ ಬಸಪ್ಪ ಮಾದರ್, ಲಕ್ಷ್ಮಣ್ ಗೋಳಪ್ಪ ಮಾದರ್, ಪುಂಡಲಿಕ್ ಲಂಕೆಪ್ಪ ನಾಯ್ಕ್ ತಲೆ ಮರೆಸಿಕೊಂಡಿದ್ದಾರೆ. ಆರೋಪಿತರು ಅನಧಿಕೃತವಾಗಿ ಶ್ರೀಗಂಧದ ದಾಸ್ತಾನು ಮಾಡಿರೋದ್ರಿಂದ ಕರ್ನಾಟಕ ಅರಣ್ಯ ಕಾಯ್ದೆ 1963ರ ಕಲಂ 84, 86, 87ರ ಅಡಿ ಪ್ರಕರಣ ದಾಖಲಿಸಿಕೊಂಡು ವಶಕ್ಕೆ ಪಡೆದ ಆರೋಪಿಯನ್ನು ಇದೀಗ ನ್ಯಾಯಾಂಗದ ವಶಕ್ಕೆ ನೀಡಲಾಗಿದೆ. ದಾಳಿಯ ಸಂದರ್ಭದಲ್ಲಿ ಆರೋಪಿಯ ಮನೆಯಲ್ಲೇ ಶ್ರೀಗಂಧದ ಹಸಿ ತುಂಡುಗಳು 13, 27.60 ಕೆಜಿ ಶ್ರೀಗಂಧದ ಒಂದು ಚಕ್ಕೆ ಚೀಲ, 11.50 ಕೆಜಿ ನಾಲ್ಕು ಕೊಡಲಿಗಳು, ಒಂದು ನೆಲ ಅಗೆಯುವ ಬಾಯಿ ಕೊಡಲಿ, ಐದು ಉದ್ದ ಗರಗಸಗಳು, ಒಂದು ತಲೆಗೆ ಕಟ್ಟುವ ಬ್ಯಾಟರಿ, ಮೂರು ಬಟ್ಟೆಯಲ್ಲಿ ಸುತ್ತಿದ ಗರಗಸಗಳು, ಎರಡು ದ್ವಿಚಕ್ರ ವಾಹನಗಳು, ಎರಡು ಮೊಬೈಲ್ ಫೋನ್ಗಳನ್ನ ವಶಕ್ಕೆ ಪಡೆಯಲಾಗಿದೆ. Bureau report, Garuda Bete Kannada News, Gokak.